ಮುಂದುವರೆದಂತೆ ಸನ್ನಿಧಾನಂಗಳವರು ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ತಮ್ಮ ವಿಜಯ ಯಾತ್ರೆಯನ್ನು ಮುಂದುವರೆಸಿದರು.
ವಿಶೇಷವಾಗಿ ಆ ಧನಾಕರ್ಷಣ ಯಂತ್ರವನ್ನು ಸ್ಥಾಪನೆ ಮಾಡಿ ಆ ಕ್ಷೇತ್ರದ ಒಂದು ವಿಶೇಷವಾದಂತಹ ಅಭಿವೃದ್ಧಿಗೆ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ಕ್ಷೇತ್ರಗಳನ್ನು ವಿಶೇಷವಾಗಿ ಜಾಗೃತಗೊಳಿಸಿ ಅಲ್ಲಿರ್ತಕ್ಕಂತಹ ಭಗವಂತನ ಚೈತನ್ಯವನ್ನು ಅತ್ಯಂತ ಪ್ರಾಚೀನ ಕಾಲದಿಂದ, ಮಹರ್ಷಿಗಳ ಕಾಲದಿಂದಲೂ ಬಂದಿರತಕ್ಕಂತಹ ಆ ಒಂದು ಕ್ಷೇತ್ರಗಳಲ್ಲಿ ವಿಶೇಷವಾದಂತಹ ಒಂದು ಚೈತನ್ಯವನ್ನು ಜಾಗೃತಗೊಳಿಸಿ ಈ ಲೋಕಕ್ಕೆ ಪರಮಾನುಗ್ರಹವನ್ನು ಮಾಡಿರ್ತಕ್ಕಂಥವರು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು. ಅದನ್ನು ನಾವು ಪ್ರತ್ಯಕ್ಷವಾಗಿ ಈ ಕ್ಷೇತ್ರದಲ್ಲಿ ಅಮ್ಮನವರ ದಿವ್ಯ ಸಾನ್ನಿಧ್ಯವನ್ನು ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಜನರು ಇಲ್ಲಿಗೆ ಬಂದು ಅಮ್ಮನವರ ದರ್ಶನವನ್ನು ಮಾಡಿ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಹೊಂದಿರತಕ್ಕಂತಹ ವಿಷಯವು ಇದು ಬಾಯಲ್ಲಿ ಹೇಳುವಂತಹ ವಿಷಯ ಮಾತ್ರ ಅಲ್ಲ, ಎಲ್ ಎಷ್ಟೋ ಜನರು ಅನುಭವಿಸಿರ್ತಕ್ಕಂತಹ ಒಂದು ವಿಷಯ. ಅನೇಕ ಬಾರಿ ಅನೇಕ ಜನರು ಅನೇಕ ಕಾಲಗಳಲ್ಲಿ ಅನುಭವಿಸಿರ್ತಕ್ಕಂತಹ ಒಂದು ವಿಷಯವೇ ಆಗಿದೆ. ಹಾಗಾಗಿ ಇಂತಹ ಒಂದು ಮಹಾಕ್ಷೇತ್ರವಾಗಿರತಕ್ಕಂತಹ ಈ ಕೊಲ್ಲೂರು ಕ್ಷೇತ್ರಕ್ಕೆ ಇವತ್ತಿನ ದಿವಸ ನಾವು ಇಲ್ಲಿ ಇಲ್ಲಿಗೆ ಬಂದು ಅಮ್ಮನವರ ಒಂದು ವಿಶೇಷವಾದಂತಹ ಆರಾಧನೆಯನ್ನು ಮಾಡಿದ್ದೇವೆ. ಆ ಮಾಡುವಂತಹ ಒಂದು ಅನುಗ್ರಹವನ್ನು ಆ ಜಗನ್ಮಾತೆಯು ನಮಗೆ ಮಾಡಿದ್ದಾಳೆ. ಈ ಹಿಂದೆ ನಮ್ಮ ಗುರುವರ್ಯರಾದಂತಹ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಅನೇಕ ಬಾರಿ ಈ ಕ್ಷೇತ್ರಕ್ಕೆ ಆಗಮಿಸಿದರು. ಸುಮಾರು ಅವರ ಒಂದು ಯಾತ್ರೆಯನ್ನು ಹಿಂದೆ ಎಲ್ಲೆಲ್ಲಿ ಯಾತ್ರೆಗಳಾಗಿತ್ತು ಅನ್ನೋದನ್ನೆಲ್ಲ ಒಂದ್ಸಲಿ ಪರಿಶೀಲನೆ ಮಾಡಿ ನೋಡಿದರೆ, ಆ ಪಟ್ಟಿಯನ್ನು ನಾವು ನೋಡಿದರೆ ಸುಮಾರು ಒಂದು ಏಳೆಂಟು ಸಲ ಈ ಕ್ಷೇತ್ರಕ್ಕೆ ಬಂದಿರತಕ್ಕ, ಏಳೆಂಟಕ್ಕಿಂತ ಇನ್ನೂ ಹೆಚ್ಚು, ಎಂಬತ್ತೈದರಲ್ಲಿ, ತೊಂಬತ್ನಾಲ್ಕರಲ್ಲಿ, ಎರಡು ಸಾವಿರ ಎರಡರಲ್ಲಿ, ಮೂರರಲ್ಲಿ, ಐದರಲ್ಲಿ, ಹೀಗೆ ಅನೇಕ ಬಾರಿ ಅನೇಕ ಸಂದರ್ಭಗಳಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಆ ವಿಷಯಗಳು ನಮಗೆ ಗೊತ್ತಾಗುತ್ತೆ. ವಿಶೇಷವಾಗಿ ಇಲ್ಲಿ ಬ್ರಹ್ಮಕಲಶಾಭಿಷೇಕ ಆಗುವಾಗ ಅವರ ಅಮೃತಹಸ್ತಗಳಿಂದ ಮಾಡಿದರು. ಹಾಗೆ ಸುವರ್ಣ ರಥವನ್ನು ಇಲ್ಲಿ ಅದರ ಸಮರ್ಪಣೆ ಆಗುವಾಗ ನಮ್ಮ ಗುರುಗಳು ದಯಮಾಡಿಸಿ ಸಮರ್ಪಣೆ ಮಾಡಿದರು. ಹೀಗೆ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳ ಸಂದರ್ಭದಲ್ಲಿ ಗುರುಗಳು ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಸಹ ಮಾಡಿ ಅನುಗ್ರಹವನ್ನು ನೀವೆಲ್ಲರಿಗೂ, ಎಲ್ಲ ಜನರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಪರಮಗುರುಗಳು ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು, ಅವರು ಪರಮೇಷ್ಠಿ ಗುರುಗಳು, ಪರಾಪರ ಗುರುಗಳು, ಅವರೆಲ್ಲರೂ ಸಹ ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿದ್ದಾರೆ. ಈ ಹಿಂದೆ ನಮ್ಮ ಪ್ರಾಯ ನಮ್ಮ ಪರಮೇಷ್ಠಿ ಗುರುಗಳು ಹಾಗೂ ಪರಾಪರ ಗುರುಗಳ ಕಾಲದಲ್ಲಿ ಇದ್ದಂತಹ ಆದಂತಹ ಒಂದು ವಿಷಯ ಅಂದರೆ, ಈಗ ನಾವು ನರಸಿಂಹ ಅಡಿಗರನ್ನು ನೋಡ್ತಾ ಇದ್ದೇವೆ. ಇವರ ಅಜ್ಜ ನರಸಿಂಹ ಅಡಿಗರ ಅಜ್ಜ ಅವರು ನರಸಿಂಹ ಅಡಿಗರು ಅಂತ ಇದ್ದರು. ಅವರು ಶೃಂಗೇರಿ ಕ್ಷೇತ್ರಕ್ಕೆ ಒಂದು ಗುರುಗಳ ಸನ್ನಿಧಿಗೆ ಒಂದು ಪತ್ರವನ್ನು ಬರೆದಿದ್ದು, ಗುರುಗಳು ಇಲ್ಲಿ ಸಮೀಪಕ್ಕೆ ಚಿತ್ತೈಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಈ ಸಂದರ್ಭದಲ್ಲಿ ಶೃಂಗೇರಿಗೂ ಸಹ ತ ಅಲ್ಲ, ಈ ಕೊಲ್ಲೂರಿಗೂ ಸಹ ದಯಮಾಡಿಸಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡ್ತಾ ಒಂದು ಪತ್ರ ಬರೆದಿದ್ದು. ಹೀಗೆ ಆ ಹಿಂದಿನ ಕಾಲದಿಂದಲೂ ಸಹ, ಪ್ರಾಚೀನ ಕಾಲದಿಂದಲೂ ಗುರುಗಳು ಇಲ್ಲಿಗೆ ಆಗಮಿಸುವುದು, ಅಮ್ಮನವರ ದ ಪೂಜೆಯನ್ನು ಮಾಡುವುದು, ಅಮ್ಮನವರಿಗೆ ಪೂಜೆಯನ್ನು ಮಾಡುವುದು ಅನ್ನುವುದು ಅತ್ಯಂತ ಪ್ರಾಚೀನ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಸಂಪ್ರದಾಯ. ಶಂಕರರು ತಮ್ಮ ಒಂದು ಯಾತ್ರೆಯ ಕಾಲದಲ್ಲಿ ಈ ಕ್ಷೇತ್ರಕ್ಕೆ ಬಂದ ಬಂದು ಈಗ ಹೇಳಿದಂತೆ ಅಮ್ಮನವರ ಆ ಒಂದು ದಿವ್ಯ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಾನ್ನಿಧ್ಯವನ್ನು ಇನ್ನೂ ವಿಶೇಷವಾಗಿಸಿದರು, ಇನ್ನೂ ಹೆಚ್ಚಾಗಿಸಿದರು. ಅದೇ ರೀತಿಯಾಗಿ ಶಂಕರ ದಿಗ್ವಿಜಯದಲ್ಲಿ ಒಂದು ಇನ್ನೂ ಒಂದು ಸಂದರ್ಭ ನಮಗಿಲ್ಲಿ ಕಾಣುತ್ತೆ. ಈ ಊರಿಗೆ ಬಂದಾಗ, ಈ ಪ್ರಾಂತಕ್ಕೆ ಬಂದಾಗ ಇಲ್ಲಿ ಮಾಧವಿ ಶಂಕರ ದಿಗ್ವಿಜಯದಲ್ಲಿ ನಮಗೆ ಒಂದು ಘಟನೆ ಕಾಣುತ್ತೆ, ಅಲ್ಲಿ ನಾವು ನೋಡಬಹುದು. ಈ ಊರಿಗೆ ಬಂದಾಗ ಒಬ್ಬರು ತಂದೆ ತಾಯಿಗಳು ಅವರ ಮಗನನ್ನು ಕಳ್ಕೊಂಡು ಮಗನ ಒಂದು ಶರೀರವನ್ನು, ಆ ವಿಗತಚೇತನವಾದ ಶರೀರವನ್ನು, ಆ ಮೃತ ಶರೀರವನ್ನು ಕೈಯಲ್ಲಿಟ್ಟುಕೊಂಡು, ತಮ್ಮ ತೊಡೆ ಮೇಲಿಟ್ಟುಕೊಂಡು ತುಂಬ ರೋಧಿಸ್ತಾ ಇದ್ದರು. ನಮ್ಮ ಮಗ ಚಿಕ್ಕ ವಯಸ್ಸಿನಲ್ಲೇ, ತುಂಬ ಚಿಕ್ಕ ಹುಡುಗ, ಈ ವಯಸ್ಸಿನಲ್ಲಿ ನಮ್ಮ ಮಗ ಬ ಮೃತನಾಗ್ಬಿಟ್ಟ ಅಂಥೇಳಿ ತುಂಬ ರೋಧಿಸ್ತಾ ಇರುವಾಗ ಶಂಕರರು ಅವರನ್ನು ನೋಡಿ, ಆ ತಂದೆ ತಾಯಿಗಳ ದುಃಖವನ್ನು ನೋಡಿ ಅವರ ಮನಸ್ಸು ಕರಗಿತು. ಅವರು ತಕ್ಷಣ ವಿಶೇಷವಾಗಿ ಅವರಿಗೆ ಅನುಗ್ರಹವನ್ನು ಮಾಡಿ ಆ ಮೃತನಾದಂತಹ ಬಾಲಕನಿಗೆ ಮತ್ತೆ ಜೀವವನ್ನು ಕೊಟ್ಟಿದ್ದರು, ಮತ್ತೆ ಬದುಕಿಸಿದರು ಆ ಬಾಲಕನನ್ನು. ಅಂತಹ ಒಂದು ಅವರು ತಮ್ಮ ಒಂದು ಆ ಮಹಿಮೆಯನ್ನು ತೋರಿಸಿರ್ತಕ್ಕಂತಹ ಒಂದು ಪ್ರದೇಶ ಈ ಕೊಲ್ಲೂರು ಕ್ಷೇತ್ರ. ಹಾಗೆ ಈ ರೀತಿಯಾಗಿ ಶಂಕರ ಭಗವತ್ ಈಗಾಗಲೇ ಸುಬ್ರಹ್ಮಣ್ಯ ಅಡಿಗರು ಮಾತಾಡ್ತಾ ಹೇಳಿದ ಹಾಗೆ ಇದಕ್ಕೊಂದು ಜೀವ ಶಂಕರ ಭಗವತ್ಪಾದರು ಅಂತಂದರೆ ಅದು ಕಿಂಚಿತ್ತೂ ಸಹ ಅತಿಶಯೋಕ್ತಿ ಅಲ್ಲ ಈ ಕ್ಷೇತ್ರಕ್ಕೆ. ಹಾಗಾಗಿ ಈ ರೀತಿಯಂತಹ ಆ ಜಗನ್ಮಾತೆಯ ಅನುಗ್ರಹದಿಂದ ನಾವು ಅನೇಕ ವಿಧವಾದಂತಹ ಮಹಿಮೆಗಳನ್ನು ಪವಾಡಗಳನ್ನು ಈ ಕ್ಷೇತ್ರದಲ್ಲಿ ನಾವು ನೋಡಿದ್ದೇವೆ. ಹಾಗೆ ಶಂಕರ ಭಗವತ್ಪಾದಾಚಾರ್ಯರು ಇಲ್ಲಿಗೆ ಆಗಮಿಸಿ ತಮ್ಮ ಒಂದು ಮಹಿಮೆಯನ್ನು ಇಲ್ಲಿ ತೋರಿಸಿರತಕ್ಕಂತಹ ಒಂದು ಸ್ಥಳವು ಈ ಕ್ಷೇತ್ರವಾಗಿದೆ. ಹಾಗಾಗಿ ಇಂತಹ ಒಂದು ಕ್ಷೇತ್ರಕ್ಕೆ ನಾವು ಈಗ ಮೊದಲನೇ ಬಾರಿ ಬರುವಂತಹ ಒಂದು ಅವಕಾಶ ಹೀಗೆ ಬಂತು. ಇದಕ್ಕೆ ಇವತ್ತಿನ ದಿವಸ ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ಇವತ್ತು ಅಮ್ಮನವರ ಸನ್ನಿಧಿಯಲ್ಲಿ ನಾವು ಪೂಜೆಯನ್ನು ಮಾಡು ಮಾಡುವುದಕ್ಕೆ ಮತ್ತು ನಮ್ಮ ಈ ಒಂದು ಯಾತ್ರೆಯ ಈ ಸಂದರ್ಭಕ್ಕೆ ನೀವೆಲ್ಲರೂ ಸಹ ಅತ್ಯಂತ ಉತ್ಕೃಷ್ಟವಾದಂತಹ ವ್ಯವಸ್ಥೆಯನ್ನು ಮಾಡಿದ್ದೀರಿ. ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ವಿಶೇಷವಾಗಿ ಇಲ್ಲಿ ದೇವಸ್ಥಾನದ ಆಡಳಿತೆಯ ಆಡಳಿತದವರು ಹಾಗೂ ನಮಗೆ ಅತ್ಯಂತ ಪ್ರೀತಿಪಾತ್ರ ಆಗಿರ್ತಕ್ಕಂತಹ ನರಸಿಂಹ ಅಡಿಗರು ಮತ್ತು ಸುಬ್ರಹ್ಮಣ್ಯ ಅಡಿಗರು, ನೀವೆಲ್ಲರೂ ಸಹ ವಿಶೇಷವಾಗಿ ಇದಕ್ಕೆ ಒಂದು ಏರ್ಪಾಟನ್ನು ಮಾಡಿದ್ದೀರಿ. ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ಇಲ್ಲಿ ನಾವು ಎರಡು ದಿವಸಗಳ ಕಾಲ ಇಲ್ಲಿದ್ದು ಚಂದ್ರಮೌಳೀಶ್ವರ ಪೂಜೆಯನ್ನು ಸಹ ಮಾಡಿ ಇವತ್ತು ಅಮ್ಮನವರ ಪೂಜೆಯನ್ನು ಸಹ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಮನಸ್ಸಿನ ಅತ್ಯಂತ ಸಂತೋಷವನ್ನು ಈ ಸಂದರ್ಭದಲ್ಲಿ ಅಭಿವ್ಯಕ್ತಪಡಿಸುತ್ತಾ ನಿಮಗೆಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿಯ ಎಲ್ಲ ದೇವಸ್ಥಾನದ ಆಡಳಿತದವರು, ಇದರ ನಿರ್ವಹಣೆ ಮಾಡುವವರು ಮತ್ತು ಇಲ್ಲಿಯ ಎಲ್ಲ ಸಿಬ್ಬಂದಿಗಳು ಹಾಗೂ ಇಲ್ಲಿಯ ಅರ್ಚಕರು, ಪರಂಪರೆಯಾಗಿ ಅಮ್ಮನವರ ಆರಾಧನೆಯನ್ನು ಮಾಡ್ತಾ ಬಂದಿರತಕ್ಕಂತಹ ಅರ್ಚಕರು ಹಾಗೂ ಉಪಾಧಿವಂತರು, ವೇದ ವಿದ್ವಾಂಸರು, ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು, ಕ್ಷೇತ್ರ ಪುರೋಹಿತರು ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ನಮ್ಮ ಈ ಯಾತ್ರೆಯ ಈ ಸಂದರ್ಭದಲ್ಲಿ ಇದಕ್ಕಾಗಿ ಒಂದು ವಿಶೇಷವಾದಂತಹ ಏರ್ಪಾಟುಗಳನ್ನು ಮಾಡಿರ್ತಕ್ಕಂಥವರು ನಮಗೆ ಪ್ರೀತಿಪಾತ್ರರಾಗಿರ್ತಕ್ಕಂತಹ ನರಸಿಂಹ ಅಡಿಗರು, ಅವರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಅವರು ಮತ್ತು ಅವರ ಮಗ ಸುಬ್ರಹ್ಮಣ್ಯ ಅಡಿಗರು ಅವರು ಮತ್ತು ಅರ್ಚಕರು ಇಲ್ಲಿ ಅತ್ಯಂತ ಶ್ರದ್ಧೆಯಿಂದ ಪರಂಪರೆಯಾಗಿ ಈಗಾಗಲೇ ನಾವು ಹೇಳಿದ ಹಾಗೆ ಅವರ ಅಜ್ಜ ಮತ್ತು ಅವರ ಹಿಂದಿನವರು ತುಂಬ ಹಿಂದಿನ ಕಾಲದಿಂದಲೂ ಸಹ ಪರಂಪರೆಯಾಗಿ ಈ ಕ್ಷೇತ್ರದಲ್ಲಿ ಅಮ್ಮನವರ ವಿಶೇಷವಾದಂತಹ ಆರಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಅದರೊಳಗೂ ಒಂದು ಕ್ಷೇತ್ರದಲ್ಲಿ ದೇವರ ಆರಾಧನೆ ಮಾಡುವುದು ಅಂತಂದರೆ ಅದು ಸಾಮಾನ್ಯವಾದಂತಹ ವಿಷಯ ಅಲ್ಲ. ಸುಮ್ಮನೆ ನೋಡುವವರಿಗೆ ಆ ಅರ್ಚಕರು ಬರ್ತಾರೆ, ದಿವಸ ಪೂಜೆ ಮಾಡ್ತಾರೆ, ಪ್ರಸಾದ ಕೊಡ್ತಾರೆ ಅಂತ ಅನಿಸುತ್ತೆ. ಆದರೆ ಅದಕ್ಕೊಂದು ಕ್ರಮ ಇದೆ. ದೇವರ ಸನ್ನಿಧಿಯಲ್ಲಿ ನಾವು ಏನೇ ಮಾಡಬೇಕಾದರೂ ಅದಕ್ಕೊಂದು ಕ್ರಮ ಇದೆ. ಲೋಕದಲ್ಲಿ ಯಾರಾದರೂ ಒಬ್ಬ ಅಧಿಕಾರಿಗಳು ಬಂದರು ಅಂತಂದರೆ ಆ ಅಧಿಕಾರಿಗಳು ಬಂದಾಗ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಬೇಕು, ಅವರನ್ನು ಕೂರಿಸಲಿಕ್ಕೆ ಹೇಗೆ ವ್ಯವಸ್ಥೆ ಮಾಡಬೇಕು, ಅವರನ್ನು ಸ್ವಾಗತ ಮಾಡಲಿಕ್ಕೆ ಹೇಗೆ ವ್ಯವಸ್ಥೆ ಮಾಡಬೇಕು, ಅವರು ಎಷ್ಟೊತ್ತಿರ್ತಾರೆ, ಅದಕ್ಕೇನು ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಬೇಕು, ಅವರ ಜೊತೆಗಿರುವವರೆಲ್ಲ ಅವರ ಜೊತೆಗೆ ನಾವು ಹೇಗೆ ವರ್ತಿಸಬೇಕು, ಇದೆಲ್ಲವುದಕ್ಕೆ ದೊಡ್ಡ ನಿಯಮಾವಳಿ ಇದೆ. ಅದನ್ನೇ ಪ್ರೋಟೋಕಾಲು ಅಂತ ನಾವು ಲೋಕದಲ್ಲಿ ಹೇಳ್ತೀವಿ. ಒಬ್ಬ ಸಾಮಾನ್ಯ ಅಧಿಕಾರಿ, ಯಾವುದೋ ಒಂದು ಸಂಸ್ಥೆಯ ಅಧಿಕಾರಿ ಬಂದಾಗ ಅಲ್ಲಿ ಇಷ್ಟು ದೊಡ್ಡ ನಿಯಮ ಎಲ್ಲ ಇದೆ, ಅಥವಾ ಯಾರೋ ಒಬ್ಬರು ಮಂತ್ರಿಗಳು ಬಂದಾಗ ಈ ರೀತಿಯಂತಹ ನಿಯಮಗಳೆಲ್ಲ ಇವೆ ಅಂತ ಅಂತಿರಬೇಕಾದ್ರೆ ಸಮಸ್ತ ಜಗತ್ತಿಗೂ ತಾಯಿಯಾಗಿರ್ತಕ್ಕಂತಹ ಜಗನ್ಮಾತೆಯ ಒಂದು ಆರಾಧನೆಯನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಎಷ್ಟು ನಿಯಮಗಳು ಇರುತ್ತೆ, ಎಷ್ಟು ಎಷ್ಟು ದೊಡ್ಡ ಒಂದು ಶಾಸ್ತ್ರವಿದೆ ಅಂತಂದರೆ ಅದನ್ನು ನಾವು ಪ್ರತ್ಯೇಕವಾಗಿ ಹೇಳ ಹೇಳುವ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಅಂತಹ ಒಂದು ನಿಯಮ ನಿಯಮಾವಳಿ, ಆ ರೀತಿಯ ಅಂತಹ ಒಂದು ಶಾಸ್ತ್ರದ ನಿಯಮದಂತೆ, ಆಚಾರದಂತೆ, ಸದಾಚಾರದೊಂದಿಗೆ ಅಮ್ಮನವರ ಆರಾಧನೆಯನ್ನು ನಾವು ಮಾಡಬೇಕು. ಹಾಗಾಗಿ ಅಂತಹ ಒಂದು ಆಚಾರವನ್ನು ಚೆನ್ನಾಗಿ ಕಾಪಾಡಿಕೊಂಡು ಕ್ಷೇತ್ರದ ಎಲ್ಲ ವಿಧವಾದಂತಹ ಪರಂಪರೆಯಾಗಿ ಬಂದಿರತಕ್ಕಂತಹ ಆ ಒಂದು ನಿಯಮಗಳನ್ನು, ಸದಾಚಾರಗಳನ್ನು ಚೆನ್ನಾಗಿ ಪರಿಪಾಲನೆ ಮಾಡುತ್ತಾ ಕಾಪಾಡುತ್ತಾ ವಿಶೇಷವಾಗಿ ಅವರು ದೇವರ ಸನ್ನಿಧಿಯಲ್ಲಿ, ಅಮ್ಮನವರ ಸನ್ನಿಧಿಯಲ್ಲಿ ಆರಾಧನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ ಮತ್ತು ಅತ್ಯಂತ ಪ್ರಶಂಸನೀಯವಾಗಿರ್ತಕ್ಕಂತಹ ಒಂದು ವಿಷಯವಾಗಿದೆ. ಶಂಕರ ಭಗವತ್ಪಾದಾಚಾರ್ಯರು ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಇಲ್ಲಿ ಅಮ್ಮನವರ ಪೂಜೆಯನ್ನು ಮಾಡಿದರು, ಆ ಸಾನ್ನಿಧ್ಯವನ್ನು ಹೆಚ್ಚಿಸಿದರು. ಹೀಗೆ ಪರಂಪರೆಯಾಗಿ ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಅಮ್ಮನವರ ಆರಾಧನೆಯನ್ನು ಮಾಡಿಕೊಂಡು ಬರುವಂತಹ ಕ್ರಮ ಅನಾದಿ ಕಾಲದಿಂದಲೂ ಇದೆ. ಬರೀ ಮನುಷ್ಯರಾದ ನಾವು ಮಾತ್ರ ಅಲ್ಲ, ದೇವತೆಗಳೂ ಸಹ ಅವರಿಗೆ ಅನೇಕ ವಿಧವಾದಂತಹ ಸಂಕಷ್ಟ ಸ್ಥಿತಿಗಳಲ್ಲಿ ಜಗನ್ಮಾತೆಯ ಒಂದು ಪ್ರಾರ್ಥನೆಯನ್ನು ಮಾಡಿ ಜಗನ್ಮಾತೆಯ ಅನುಗ್ರಹದಿಂದ ಎಲ್ಲ ವಿಧವಾದಂತಹ ಇಷ್ಟಾರ್ಥಗಳನ್ನು ಪಡ್ಕೊಂಡಿದ್ದಾರೆ ಅನ್ನುವಂತಹ ವಿಷಯಗಳನ್ನು ನಾವು ಪುರಾಣಗಳ ಮೂಲಕ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ದೇವತೆಗಳು, ಮಹರ್ಷಿಗಳು, ದೊಡ್ಡ ದೊಡ್ಡ ಮಹಾಪುರುಷರು, ಮಹಾರಾಜರುಗಳು, ಹೀಗೆ ಎಲ್ಲರೂ ಸಹ ಜಗನ್ಮಾತೆಯ ವಿಶೇಷವಾದಂತಹ ಆರಾಧನೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥವರಾಗಿದ್ದಾರೆ. ಹಾ ಮತ್ತು ಶಂಕರ ಭಗವತ್ಪಾದಾಚಾರ್ಯರು ಈ ಕ್ಷೇತ್ರದಲ್ಲೂ ವಿಶೇಷವಾಗಿ ಅಮ್ಮನವರ ಆರಾಧನೆ ಮಾಡಿದರು. ಹಾಗೂ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾಮ್ಮನವರ ಸ್ಥಾಪನೆಯನ್ನು ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಹಾಗಾಗಿ ಅದು ಶಾರದಾ ಪೀಠ ಅಂತ ಅನಿಸ್ಕೊಂಡಿದೆ. ಶಾರದಾಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿದ್ದು ಮಾಡಿದ್ದು ಮತ್ತು ದಕ್ಷಿಣ ದಿಕ್ಕಿನಲ್ಲಿ, ನಮ್ಮ ದೇಶದ ದಕ್ಷಿಣ ದಿಕ್ಕಿನಲ್ಲಿ ಅವರು ಸ್ಥಾಪನೆ ಮಾಡಬೇಕು ಎಂದು ಸಂಕಲ್ಪ ಮಾಡಿರ್ತಕ್ಕಂತಹ ಆ ಒಂದು ಪೀಠವನ್ನು ಸ್ಥಾಪನೆ ಮಾಡಿದ್ರಿಂದ ಅದು ದಕ್ಷಿಣಾಮ್ನಾಯ ಪೀಠ.
ಅದೇ ರೀತಿಯಾಗಿ ಋಷ್ಯಶೃಂಗ ಮಹರ್ಷಿಗಳು ತಪಸ್ಸನ್ನು ಮಾಡಿರ್ತಕ್ಕಂತಹ ಒಂದು ದಿವ್ಯ ಸ್ಥಳವಾದ್ದರಿಂದ ಅದು ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ಅಂತಾಗಿದೆ. ಹಾಗಾಗಿ ಆ ಅಲ್ಲೂ ಸಹ ಪ್ರಧಾನವಾಗಿ ಅಧಿಷ್ಠಾತ್ರಿ ದೇವತೆಯನ್ನಾಗಿ ಶಾರದಾ ಅಮ್ಮನವರನ್ನು ಸ್ಥಾಪನೆ ಪ್ರತಿಷ್ಠಾಪನೆ ಮಾಡಿದರು. ಅಲ್ಲೂ ಸಹ ವಿಶೇಷವಾಗಿ ಅಮ್ಮನವರ ಒಂದು ಆರಾಧನೆ. ಹೀಗೆ ಆ ಕೊಲ್ಲೂರು ಕ್ಷೇತ್ರಕ್ಕೂ ಶೃಂಗೇರಿ ಕ್ಷೇತ್ರಕ್ಕೂ ಅವಿನಾಭಾವವಂತಹ ಒಂದು ಸಂಬಂಧ. ಅವಿನಾಭಾವ ಸಂಬಂಧ ಅಂತಂದರೆ ಏನು? ಎಂದಿಗೂ ಸಹ ಅದನ್ನು ಬಿಡಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತಹ ಸಂಬಂಧವನ್ನೇ ಅವಿನಾಭಾವ ಸಂಬಂಧ. ಒಂದ್ಸಲಿ ಬರುತ್ತೆ ಒಂದ್ಸಲಿ ಹೋಗುತ್ತೆ ಅಂತಂದರೆ ಅದು ಬರೀ ಸಂಬಂಧ ಅಷ್ಟೇ. ಆ ಸಂಬಂಧ ಒಂದ್ಸಲಿ ಬರುತ್ತೆ ಹೋಗುತ್ತೆ. ಆದರೆ ಅವಿನಾಭಾವ ಸಂಬಂಧ ಅಂತಂದರೆ ಅದು ಹಿಂದಿನಿಂದಲೂ ಬಂದಿದ್ದು ಮತ್ತು ಅದನ್ನು ಯಾವತ್ತೂ ಸಹ ಬಿಡಿಸಲಿಕ್ಕೆ ಸಾಧ್ಯವಾಗದೇ ಇರುವಂಥದ್ದು ಅಂತ ಅದರ ಅರ್ಥ. ಅದನ್ನೇ ಅವಿನಾಭಾವ ಸಂಬಂಧ ಎಂಬುದಾಗಿ ನಾವು ಹೇಳ್ತೇವೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಅವಿನಾಭಾವ ಸಂಬಂಧ ಇರತಕ್ಕಂತಹ ಕ್ಷೇತ್ರ ಈ ಶೃಂಗೇರಿ ಕ್ಷೇತ್ರ ಮತ್ತು ಕೊಲ್ಲೂರು ಕ್ಷೇತ್ರ. ಇವತ್ತು ನಾವು ಬಂದಿದ್ದೇವೆ. ನಮಗೆ ಅತ್ಯಂತ ಸಂತೋಷ ಉಂಟಾಗಿ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಇದೇ ರೀತಿಯಾಗಿ ನಿರಂತರ ಇದೇ ರೀತಿಯಾಗಿ ಈ ಒಂದು ಆರಾಧನೆ, ಭಗವದ್ ಆರಾಧನೆ, ಉತ್ಸವ ಇತ್ಯಾದಿಗಳೆಲ್ಲವೂ ಸಹ ಇದೇ ರೀತಿಯಾಗಿ ನಿರಂತರವಾಗಿ ನಡೆಯಲಿ. ಇದಕ್ಕೆ ಬೇಕಾದಂತಹ ಇಲ್ಲಿ ನಿರಂತರ ಅರ್ಚಕರು ಅತ್ಯಂತ ಶ್ರದ್ಧೆಯಾಗಿ ಅಮ್ಮನವರ ಆರಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಆರಾಧನೆಯು ಇದೇ ರೀತಿಯಾಗಿ ಬ ದೇವರ ಆರಾಧನೆ, ಪೂಜೆ, ಉತ್ಸವ ಇದೆಲ್ಲವೂ ಸಹ ಶಾಸ್ತ್ರೋಕ್ತವಾಗಿ ಇದೇ ರೀತಿಯಾಗಿ ನಡೆಯಲಿಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನು ಸಹ ಮಾಡಬೇಕಾದಂತಹ ಒಂದು ಕರ್ತವ್ಯ ಆಡಳಿತದವರದು ಆಗಿದೆ. ಹೀಗೆ ಇದೇ ರೀತಿಯಾದಂತಹ ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನು ಅವರು ಮಾಡಬೇಕು ಮತ್ತು ಶ್ರದ್ಧೆಯಿಂದ ದೇ ಅಮ್ಮನವರ ಆರಾಧನೆಯನ್ನು ಸಹ ಅರ್ಚಕರು ಮಾಡಬೇಕು. ಮತ್ತು ಎಲ್ಲ ಭಕ್ತರೂ ಸಹ ಇಲ್ಲಿಗೆ ಬಂದು ಇಲ್ಲಿಗೆ ಆಗಮಿಸಿ ಕ್ಷೇತ್ರದ ಎಲ್ಲ ನಿಯಮಗಳನ್ನು ಸಹ ಪರಿಪಾಲನೆ ಮಾಡ್ತಾ ಶ್ರದ್ಧೆಯಿಂದ ದೇವರ ದರ್ಶನವನ್ನು ಮಾಡಿ ಸೇವೆಗಳನ್ನು ಮಾಡಬೇಕಾದದ್ದು ಭಕ್ತರ ಒಂದು ಕರ್ತವ್ಯ. ಈ ರೀತಿಯಾಗಿ ಆ ಕ್ಷೇತ್ರದ ಒಂದು ಪವಿತ್ರತೆಯನ್ನು ಇದೆಲ್ಲವುದನ್ನು ಸಹ ಹೆಚ್ಚಿನ ಒಂದು ಶ್ರದ್ಧೆಯಿಂದ ಕಾಪಾಡಿಕೊಳ್ಳಬೇಕು ಅನ್ನುವಂತಹ ವಿಷಯವನ್ನು ಸಹ ಹೇಳ್ತಾ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇದರ ಕಾರ್ಯನಿರ್ವಹಣಾಧಿಕಾರಿಗಳು ಪ್ರಶಾಂತ್ ಅವರು ಅವರು ಇವತ್ತಿನ ದಿವಸ ಇಲ್ಲಿಗೆ ಬರಲಿಕ್ಕಾಗಲಿಲ್ಲ, ಅವರು ಇಲ್ಲಿಗೆ ಬರಬೇಕಿತ್ತು. ಮೊನ್ನೆ ನಾವು ಬಂದಾಗಿದ್ದರು, ಆದರೆ ಇವತ್ತು ಅವರಿಗೆ ಬೇರೆ ಕಾರ್ಯ ಇರುವುದರಿಂದ ಇಲ್ಲಿಗೆ ಬರಲಿಕ್ಕಾಗಿಲ್ಲ. ಅವರಿಗೂ ಮತ್ತು ಇಲ್ಲಿ ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ ಈ ಸಂದರ್ಭದಲ್ಲಿ ನಮ್ಮ ನಮ್ಮ ಆಶೀರ್ವಾದಗಳನ್ನೆಲ್ಲ ಭಕ್ತರಿಗೂ ಸಹ ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡುತ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.